ನಿಮ್ಮ ಶ್ರೀಕಾಂತ್ ರೆಡ್ಡಿ. ಆ, ಇವತ್ತಿನ ದಿವಸ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಎಲ್ಲ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆ, ವಿಜ್ಞಾನ ಎಷ್ಟು ಉಪಯೋಗ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಸೊ ನಾ ಮೊದಲನೇದಾಗಿ ನಾನು ಏನು ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತಂದ್ರೆ, ಕಡ್ಡಾಯವಾಗಿ ನಮ್ಮ ವಿಜ್ಞಾನದಲ್ಲಿ ಕೆಲವೊಂದು ಉಪಕರಣಗಳನ್ನು ನಾವು ಉಪಯೋಗಿಸ್ತೀವಿ. ಸೊ ಆ ಒಂದು ಉಪಕರಣಗಳನ್ನ ನಾವು ಯಾವುದಕ್ಕೋಸ್ಕರ ಉಪಯೋಗಿಸ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಂಗಾಗಿ ಆ ಆದಷ್ಟು ನನ್ನ ಒಂದು ಪರವಾಗಿ ನಾನು ಎಷ್ಟು ಸಾಧ್ಯ ಆಗುತ್ತೆ ಅದನ್ನ ಒಂದು ಸರಳವಾಗಿ ನಾನು ಅದನ್ನ ಆ, ನಿಮ್ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ಹಂಗಾಗಿ ನೀವು ಆ, ಕೆಲವೊಂದು ನೀವು ಇಮೇಜ್ ಅನ್ನ ಎಲ್ಲ ಕಡೆ ಸರ್ಚ್ ಮಾಡಿ ಕೂಡ ನೋಡ್ಬೋದು, ಇಲ್ಲ ಅಂತಿಲ್ಲ. ಅಂಡ್ ಇದರಲ್ಲಿ ಸಾಕಷ್ಟು ಆ, ಎಲ್ರಿಗೂ ಗೊತ್ತಿರುತ್ತೆ ಯಾವ ಒಂದು ಉಪಕರಣಗಳನ್ನ ಯಾವುದಕ್ಕೋಸ್ಕರ ನಾವು ಉಪಯೋಗಿಸ್ತೀವಿ ಅನ್ನೋದು ಗೊತ್ತಿರುತ್ತೆ. ಆದ್ರೂ ಕೂಡ ನನ್ನ ಒಂದು ಸಣ್ಣ ಪ್ರಯತ್ನ ಇದೆ, ಇರ್ಲಿ. ಸೊ ಹಂಗಾಗಿ ಇದೊಂದು ಸಣ್ಣ ನನ್ನ ಒಂದು ಪ್ರಯತ್ನ. ಯಾಕಂದ್ರೆ ಎಲ್ಲ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದೊಂದು ಉಪಯೋಗ ಆಗುತ್ತೆ ಅಂತ ನಂದು ಒಂದು ಮನೋಭಾವ. ಅದಕ್ಕೋಸ್ಕರ ಎಲ್ಲಾನೇ ಇರ್ಬೋದು, ಪಿ ಡಿ ಇರ್ಬೋದು, I S ಇರ್ಬೋದು, ಕೆ ಎಸ್ ಇರ್ಬೋದು, ಈ ಒಂದು ಎಚ್ ಎಸ್ ಟಿ ಆರ್ ಇರ್ಬೋದು, ಎಲ್ಲ ಒಂದು ಪ ಪರೀಕ್ಷೆಗಳಿಗೆ ಇದೊಂದು ಉಪಯೋಗ ಆಗ್ತಕ್ಕಂತ ಒಂದು ವಿಷಯ ಆಗಿರೋದ್ರಿಂದ ನಾನು ಮೊದಲನಾಗಿ ಇವತ್ತಿನ ದಿವಸ ಕಡ್ಡಾಯವಾಗಿ ನಾವು ವಿಜ್ಞಾನವನ್ನ ಮತ್ತೆ ವೈಜ್ಞಾನಿಕ ಕೆಲವೊಂದು ಉಪಕರಣಗಳನ್ನ ಮತ್ತು ಆ ಒಂದು ಉಪಕರಣಗಳ ಉಪಯೋಗಗಳನ್ನ ನಾವು ಯಾವ ರೀತಿ ಆ, ಉಪಯೋಗಿಸ್ತೀವಿ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೊಟ್ಟು ಹೊಟ್ಟಿ ಹೊರಟಿದ್ದೀನಿ. ಸೊ ಅದರಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಇದ್ರಲ್ಲಿ ತೋರಿಸಿದ್ದೀನಿ ನಾನು ನಿಮ್ಗೆ. ಕೆಲವೊಂದು ಉಪಕರಣಗಳನ್ನ ಹೆಸರನ್ನ ಲೆಫ್ಟ್ ಸೈಡ್ ಅಲ್ಲಿ ಹಾಕಿದ್ದೀನಿ, ಅದರ ಒಂದು ಉಪಯೋಗಗಳನ್ನ ಬಲಭಾಗದಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬಹುದು. ಮೊದಲನೇದಾಗಿ ನಾವು ಎಮೀಟರ್ ಅಂತ ಬರುತ್ತೆ. ಎಮೀಟರ್ ಅಂತ ಬಂದಾಗ ಸೈನ್ಸ್ ಸ್ಟೂಡೆಂಟ್ಸ್ಗೆ ಇದು ತುಂಬಾ ಈಸಿನೇ ಆಗಿರ್ತಕ್ಕಂಥದ್ದು. ಏನ್ ಮಾಡುತ್ತೆ ಎಮೀಟರ್ ಅಂತಂದ್ರೆ ವಿದ್ಯುತ್ ಪ್ರವಾಹ ಅಳೆಯಲು, ಅಂದ್ರೆ whether the current is passing or not. ಅಂದ್ರೆ ಒಂದು ಯಾವುದೇ ಒಂದು ವಿದ್ಯುತ್ ಮಂಡಲದಲ್ಲಿ ಕರೆಂಟ್ ಫ್ಲೋ ಆಗ್ತಾ ಇದೆಯೋ ಅಲ್ವೋ ಅನ್ನೋದನ್ನ ಬಗ್ಗೆ ಆ ಎಮ್ಮೀಟರ್ ನಿಮ್ಗೆ ಏನ್ ಮಾಡುತ್ತೆ ಅಂತಂದ್ರೆ ತೋರ್ಸ್ಕೊಡುತ್ತೆ. ಒಂದು ವೇಳೆ ಆ ಎಮ್ಮೀಟರ್ ನಿಮಗೆ ಒಂದು ಸೂಚಕವನ್ನು ಕೊಟ್ಟಿದ್ದೆ ಆದ್ರೆ ಆ ಒಂದು ವಿದ್ಯುತ್ ಮಂಡಲದಲ್ಲಿ ಕರೆಂಟ್ ಫ್ಲೋ ಆಗ್ತಿದೆ ಅಂತ ಅರ್ಥ ಆಗುತ್ತೆ ಅಷ್ಟೇ. ಅಂಡ್ ಎರಡನೇದಾಗಿ ಬಂದಿದ್ದೆ ಆದ್ರೆ ಆಲ್ಟಿಮೀಟರ್ ಅಂತ ಬರುತ್ತೆ. ಏನ್ ಇದ್ರ ವಿಶೇಷ ಅಂತಂದ್ರೆ ಈ ವಿಮಾನ ಸಂಚಾರದಲ್ಲಿ ಭೂಮಿಯಿಂದ ವಿಮಾನದ ದೂರ ಅಳೆಯಲು, ಆಕ್ಚುಲಿ ಇದು ಡೋರ್ ಅಂತ ಆಗಿದೆ, ದೂರ ಅಳೆಯಲು ಅಂದ್ರೆ ಎಷ್ಟು ಎತ್ತರದಲ್ಲಿ ವಿಮಾನ ಹಾರಾಡ್ತಾ ಇದೆ ಮತ್ತು ಎಷ್ಟು ದೂರದಲ್ಲಿ ಅದು.
ಇದೆ ಅನ್ನೋದ್ರ ಬಗ್ಗೆ ಆಲ್ಟಿಮೀಟರ್ ಅನ್ನೋ ಒಂದು ಸಾಧನವನ್ನ ಮತ್ತು ಉಪಕರಣವನ್ನ ನಾವು ಬಳಸ್ತೀವಿ. ಅದ್ರ ಬಗ್ಗೆ ನಿಮಗೆ ಕೂಲಂಕುಷವಾಗಿ ನೀವು ತಿಳ್ಕೊಳ್ಬೇಕು. ಮತ್ತೆ ಅದರಲ್ಲಿ ಮೂರನೇದಾಗಿ ಬಂದಿದೆ ಅಂದ್ರೆ ಅನಿಮೋಮೀಟರ್ ಅಂತ ಬರುತ್ತೆ. ಅನಿಮೋಮೀಟರ್ ಅಂತಂದ್ರೆ ಹೆಸರು ಹೇಳುತ್ತೆ, ಈ ಗಾಳಿಯ ವೇಗ ಮತ್ತು ಅದರ ದಿಕ್ಕನ್ನು ಅಳೆಯಲು, ಯಾವ ದಿಕ್ಕಿನಲ್ಲಿ ಗಾಳಿ ಎಷ್ಟು ವೇಗವಾಗಿ ಹೋಗ್ತಾ ಇದೆ ಮತ್ತು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ನಮಗೆ ಆ ಕೊಡ್ತಕ್ಕಂಥ ಮಾಹಿತಿ ಅನಿಮೋಮೀಟರ್ ಅಂತಂತ ಅನ್ನೋದು. ನೆಕ್ಸ್ಟ್ ಆಡಿಯೋಮೀಟರ್, ಹೆಸರೇ ಹೇಳುತ್ತೆ, ಆಡಿಯೋ ಅಂತಂದ್ರೆ ಶಬ್ದದ ತೀವ್ರತೆ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದ್ರ ಬಗ್ಗೆ ಶಬ್ದದ ತೀವ್ರತೆಯನ್ನ ನಾವು ಅಳೀಲಿಕ್ಕೆ ಸಾಧ್ಯ ಆಗ್ತದೆ. ನೆಕ್ಸ್ಟ್ ಸಾಮಾನ್ಯವಾಗಿ ಬಂದಿದ್ದೆ ಆದ್ರೆ ಬಾರೋಮೀಟರ್. ಈ ಸೈನ್ಸ್ ಸ್ಟೂಡೆಂಟ್ಸ್ ಗಳಿಗೆ ಇದೆಲ್ಲ ಗೊತ್ತಿರುತ್ತೆ. ಬಾರೋಮೀಟರ್ ಅಂತಂದ್ರೆ ಈ ವಾತಾವರಣದಲ್ಲಿ ಅಂದ್ರೆ ಅಟ್ಮಾಸ್ಫರಿಕ್ ಪ್ರೆಷರ್ ಅನ್ನೋದಿರುತ್ತಲ್ಲ, ಎಷ್ಟಿದೆ. ಯಾಕಂದ್ರೆ ಇವತ್ ನೋಡಿ ನಾವು ಹೆಂಗಾಗಿದೆ ಅಂತಂದ್ರೆ ಈ ಅಟ್ಮಾಸ್ಫರಿಕ್ ಪ್ರೆಷರ್ ವೇರಿಯೇಷನ್ ಇಂದಾನೇ ಮಳೆ ಜಾಸ್ತಿ ಆಗೋದು, ಕಮ್ಮಿ ಆಗೋದು, ಹಿಂಗೆಲ್ಲ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಸಮುದ್ರದ ದಡಿಯಲ್ಲಿ ನಾವು ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಬಾರೋಮೀಟರ್ನ ಒಂದು ಯೂಸ್ ಮಾಡಿಕೊಂಡು ವಾತಾವರಣ ಒತ್ತಡ ಎಷ್ಟಿದೆ ಅನ್ನೋದ್ರ ಬಗ್ಗೆ ನಾವು ಕೂಲಂಕುಷವಾಗಿ ಅದ್ರ ಬಗ್ಗೆ ನಾವು ಮೇಜರ್ ಅನ್ನ ಮಾಡ್ಬೋದು. ಅಂಡ್ ಬೈನಾಕ್ಯುಲರ್ ಇತ್ತೀಚೆಗೆ ನೀವೆಲ್ಲ ನೋಡಿರ್ತೀರಿ, ಆ ಚಿಕ್ಕ ಮಕ್ಕಳು ಕೂಡ ಯೂಸ್ ಮಾಡಿರ್ತಿರ್ತಾರೆ. ಅಂಡ್ ಯಾರಾದ್ರೂ ಹ್ಮ್ ಪ್ರಯಾಣ ಮಾಡೋರಾಗ್ಲಿ ಮತ್ತೊಂದಾಗ್ಲಿ ಎಲ್ರೂ ಕೂಡ ಯೂಸ್ ಮಾಡ್ತಿರ್ತಾರೆ. ಅಂಡ್ ದೂರದ ವಸ್ತುಗಳನ್ನ ನಾವು ಅವು ಆ ಒಂದು ವಸ್ತುಗಳ ಗಾತ್ರವನ್ನ ವೃದ್ಧಿಸಿ ಅಂತಂದ್ರೆ ಆ ಸ್ವಲ್ಪ ಇಮೇಜ್ ಅನ್ನ ಜಾಸ್ತಿಯನ್ನಾಗಿ, ಈಗ ನಾ ಮಾಡ್ತಾ ಇದ್ದೀನಲ್ವಾ ಈ ಈ ರೀತಿ ಸ್ವಲ್ಪ ಝೂಮ್ ಆಗಿ ಆ ಒಂದು ಬೈನಾಕ್ಯುಲರ್ ಸಹಾಯದಿಂದ ನಾವು ಏನ್ ಮಾಡ್ಬೋದು ಅಂತಂದ್ರೆ ಆ ವಸ್ತುಗಳ ಗಾತ್ರವನ್ನ ವೃದ್ಧಿಸಿ ನೋಡ್ಲಿಕ್ಕೆ ಸಹಾಯ ಆಗುತ್ತೆ. ಅಂಡ್ ಮುಂದಿನ ಬಂದಿದೆ ಆದ್ರೆ ಎಲೆಕ್ಟ್ರೋ ಕಾರ್ಡಿಯೋಗ್ರಾಫಿ ಅಂತ. ಏನು ಇದು? ಹೃದಯದ ಚಲನೆ ಮತ್ತು ಕಾರ್ಯವನ್ನ ತೋರಿಸ್ಕೊಡುತ್ತೆ. ಎಲೆಕ್ಟ್ರೋ ಇ ಸಿ ಜಿ ಅಂತ ಹೇಳ್ತಾರೆ. ನಾವು ಜನರಲ್ ಆಗಿ ನೋಡಿದ್ದೆ ಆದ್ರೆ ಯಾವುದೇ ಒಂದು ಪೇಷಂಟ್ ಯಾವುದೇ ಒಂದು ಹಾಸ್ಪಿಟಲ್ ಹೋಗಿದ್ದೆ ಆದ್ರೆ E C G electro cardiograph ಅಂತ, ಹೃದಯ ಯಾವ ರೀತಿ ಚಲಿಸ್ತಾ ಇದೆ ಮತ್ತು ಯಾವ ರೀತಿ ಕಾರ್ಯವನ್ನ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಅದು ಒಂದು ನಿಮಗೆ ರೀಡಿಂಗ್ ಅನ್ನ ಕೊಡುತ್ತೆ. ಅದ್ರ ಬಗ್ಗೆ ನಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ಕ್ರಯೋಮೀಟರ್ ಅಂತ. ಕ್ರಯೋಮೀಟರ್ ಅಂದ್ರೆ ಈಗ ಅಟ್ಲಾಂಟಿಕ್ ಅಂತ ಪ್ರದೇಶದಲ್ಲಿ ತುಂಬಾ ಕಡಿಮೆ ತಾಪ ಇರುತ್ತೆ. ಆ ಒಂದು ಎಷ್ಟು ಕಡಿಮೆ ತಾಪ ಅನ್ನೋದ್ರ ಬಗ್ಗೆ ನಾವು ಮೇಜರ್ ಮಾಡ್ಬೇಕೇ ಆಗಿದ್ರೆ ಅದನ್ನ ನಾವು ರೀಡಿಂಗ್ ಮುಖಾಂತರ ಆಗ್ಲಿ ಅಥವಾ ಅದರ ಒಂದು ನೋಂದಣಿಯನ್ನ ಮಾಡ್ಕೋಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಡೈನಮೋ. ಏನ್ ಮಾಡುತ್ತೆ ಡೈನಮೋ ಅಂತಂದ್ರೆ ಯಾವುದೇ ಒಂದು ಯಾಂತ್ರಿಕ ಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸಲು ಈ ಒಂದು ಡೈನಮನ್ನು ಯೂಸ್ ಮಾಡ್ತೀವಿ. ಹಿಂದೆ ನೀವು ಎಲ್ಲ ನೋಡ್ತಿದ್ರು, ಒಂದು ಸೈಕಲ್ ಇದೆ ಅಂತಂದ್ರೆ ಆ ಹಿಂದ್ಗಡೆ ಬೈಕ್ ಅಲ್ಲಿ ಹಿಂದ್ಗಡೆ ಚಕ್ರಕ್ಕೆ ಒಂದು ಡೈನಾಮೋ ಇರ್ತಿತ್ತು. ಆ ಡೈನಾಮೋ ರೊಟೇಟ್ ಆದಾಗ ಏನಾಗ್ತಿತ್ತು ಅಂತಂದ್ರೆ ಮುಂದ್ಗಡೆ ಬೆಳಕು ಬರ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಇಲ್ಲ, ಆದ್ರೂ ಕೂಡ ನೀವು ಒಂದ್ ಸ್ವಲ್ಪ ಸರ್ಚ್ ಮಾಡಿ ನೋಡಿದ್ದೆ ಆದ್ರೆ ಯಾಂತ್ರಿಕ ಶಕ್ತಿಯನ್ನ, ಅಂದ್ರೆ ನಾವು ಮಾಡ್ತಕ್ಕಂತ ಪೆಡಲಿಂಗ್ ಕೆಲಸವನ್ನ ಅದು ಏನ್ ಮಾಡುತ್ತೆ ಅಂತಂದ್ರೆ ವಿದ್ಯುತ್ ಶಕ್ತಿಯಾಗಿ ಅಥವಾ ಬೆಳಕಿನ ಶಕ್ತಿಯಾಗಿ ಅದು ಪರಿವರ್ತಿಸ್ಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಎಲೆಕ್ಟ್ರಾನ್ ಸೆಫಲಾನ್ ಗ್ರಾಫ್ ಅಂತ ಅಂತ ಬಂದ್ಬಿಟ್ಟು ಏನಿದು ಅಂತಂದ್ರೆ ಮೆದುಳಿನ ಮೇಲೆ ವಿದ್ಯುತ್ ಅಲೆಯ ಅಳೆಯಲು. ಅಂದ್ರೆ ಈಗ ನಮ್ಮ ಮೆದುಳಲ್ಲಿ ಏನಾಗುತ್ತೆ ಅಂದ್ರೆ ಎಲೆಕ್ಟ್ರಿಕ್ ಪಲ್ಸಸ್ ಓಡಾಡ್ತಿರ್ತವೆ, ಎಲೆಕ್ಟ್ರಿಕ್ ಪಲ್ಸಸ್ ಜನರೇಟ್ ಆಗ್ತಿರ್ತವೆ. ಆ ಒಂದು ಪಲ್ಸಸ್ ಯಾವ ರೀತಿ ಕರೆಕ್ಟ್ ಆಗಿ ವರ್ಕ್ ಮಾಡ್ತಾ ಇದೆ ಇಲ್ವೋ ಅನ್ನೋದ್ರ ಬಗ್ಗೆ ಈ ಒಂದು ಎಲೆಕ್ಟ್ರಾನ್ ಸೆಫಲಾನ್ ಗ್ರಾಫ್ ಅನ್ನೋ ಒಂದು ಇನ್ಸ್ಟ್ರೂಮೆಂಟ್ ಇಂದ, ಉಪಕರಣದಿಂದ ನಾವು ಅದನ್ನ ಮೆಜರ್ ಮಾಡ್ತೀವಿ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ಯಾಕಂದ್ರೆ ನಾವು ಜನರಲ್ ಆಗಿ ಕೇಳ್ತಾ ಇರ್ತೀವಿ. ಸೊ ಹಂಗಾಗಿ ಮೆದುಳಿನ ಒಂದು ವಿದ್ಯುತ್ ಅಂದ್ರೆ ಎಲೆಕ್ಟ್ರಾನ್ ವೇವ್ಸ್ ಅನ್ನ ಯಾವ ರೀತಿ ಕೆಲಸ ಮಾಡ್ತಾ ಏನೋ ಅನ್ನೋದ್ರ ಬಗ್ಗೆ ನಮ್ಗೆ ತಿಳಿಲಿಕ್ಕೆ ಸಹಕಾರ ಮಾಡುತ್ತೆ. ಅಂಡ್ ಎಂಡೋಸ್ಕೋಪ್ ಇತ್ತೀಚಿನ ದಿನಗಳಲ್ಲಿ ಗೊತ್ತಿರ್ತಕ್ಕಂಥ ವಿಷಯನೇ. ಈ ನಮ್ಮ ಒಂದು ದೇಹದ ಒಳಗಿನ, ಅಂದ್ರೆ ಸ್ಪೆಷಲಿ ನಮ್ಮ ಹೊಟ್ಟೆ ಒಳಗಿನ ಆಗಿರ್ಬೋದು, ಅಥವಾ ಕೆಲವರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿರುತ್ತೆ, ಮತ್ತೊಂದು ಏನೇನೋ ಪ್ರಾಬ್ಲಮ್ ಆಗಿರುತ್ತೆ, ಅಂತವರಿಗೆ ದೇಹದ ಒಳಗಿನ ಅಂಗಗಳನ್ನ ಪರೀಕ್ಷಿಸಲಿಕ್ಕೆ ಇದು ಒಂದು ತುಂಬಾ ಸಹಕಾರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಪ್ಯಾಥೋಮೀಟರ್ ಅಂತ. ಪ್ಯಾಥೋಮೀಟರ್ ಅಂದ್ರೆ ನೀರಿನ ಆಳ, ಅಂದ್ರೆ ನೀರಿನ ಆಳ ಅಂದ್ರೆ ಸಾಗರದ ಆಳ ಆಗಿರ್ಬೋದು, ಯಾವ್ದೋ ಒಂದು ಸಮುದ್ರದ ಆಳ ಆಗಿರ್ಬೋದು, ಎಷ್ಟು ಡೀಪ್ ಆಗಿದೆ ಅನ್ನೋದ್ರ ಬಗ್ಗೆ ಯೂಸ್ ಮಾಡ್ಲಿಕ್ಕೆ ಇದನ್ನ ಪ್ಯಾಥೋಮೀಟರ್ ಅಂತ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಗ್ಯಾಲೋನಿಮೀಟರ್ ಅಂತ ಬರುತ್ತೆ. ಈ ಗ್ಯಾಲೋನಿಮೀಟರ್ ಏನು ಅಂತಂದ್ರೆ ಜನರಲ್ ಆಗಿ ಅಮೀಟರ್ ಮತ್ತು ಗ್ಯಾಲೋನಿಮೀಟರ್ ಬೋತ್ are same. ಅದರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಏನು ಅಂತಂದ್ರೆ ಅಮೀಟರು ಸಣ್ಣ ಪ್ರಮಾಣದ ವಿದ್ಯುತ್ ಪ್ರವಾಹವನ್ನ ಅದು ಪರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಂಗಾಗಿ ಇನಿಷಿಯಲಿ ಏನ್ ಮಾಡಿದ್ರು ಅಂತಂದ್ರೆ ಗ್ಯಾಲೋನಿಮೀಟರ್ನ ಇನಿಷಿಯೇಟ್ ಮಾಡಿದ್ರು. ಗ್ಯಾಲೋನಿಮೀಟರ್ ಇಂದ ಏನ್ ಗೊತ್ತಾಗುತ್ತೆ ಅಂತಂದ್ರೆ ಒಂದು ಸಣ್ಣ ಪ್ರಮಾಣದ ವಿದ್ಯುತ್ ಪ್ರವಾಹ ಕೂಡ ಒಂದು ವಿದ್ಯುತ್ ಮಂಡಲದಲ್ಲಿ ಒಂದು ವೇಳೆ ಹರಿದಿದ್ದೇ ಆದ್ರೆ ಗೊತ್ತಾಗ್ಬಿಡುತ್ತೆ. So that is the very importance of this galvanometer. ಇವೆರಡಕ್ಕೂ difference ಏನು ಅಂದ್ರೆ ಅಮೀಟರು ಸ್ವಲ್ಪ ಜಾಸ್ತಿ ಕರೆಂಟ್ ಅನ್ನು ಮೆಜರ್ ಮಾಡ್ಬೋದು, ಆದ್ರೆ ಗ್ಯಾಲೋನಿಮೀಟರ್ ಒಂದ್ ಸ್ವಲ್ಪನೂ ಕರೆಂಟ್ ಫ್ಲೋ ಆದ್ರೂ ಕೂಡ ನಿಮ್ಗೆ ಇಂಡಿಕೇಶನ್ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಹೈಡ್ರೋಫೋನ್ ಅಂತ ಬರುತ್ತೆ. ಈ ಒಂದು ನೀರಿನ ಕೆಳಗಡೆ ಶಬ್ದದ ಶಬ್ದವನ್ನ ಅಳಿಲಿಕ್ಕೆ. ನಾವು ಸ್ವಿಮ್ಮಿಂಗ್ ಮಾಡಬೇಕಾದ್ರೆ ನೀರಿನ ಒಳಗಡೆ ಹೋಗಿರ್ತೀವಿ, ಅಲ್ಲಿ ಏನೋ ಒಂದು ಸೌಂಡ್ ಬರುತ್ತೆ, ಡಾಲ್ಫಿನ್ ಸೌಂಡ್ ಬರ್ಬೋದು, ಮತ್ತೊಂದು ಸೌಂಡ್ ಬರ್ಬೋದು. ಸೊ ಆ ರೀತಿಯಾಗಿರ್ತಕ್ಕಂಥ ಕೆಲವೊಂದು ಶಬ್ದಗಳನ್ನ ಅಳಿಲಿಕ್ಕೆ ಇದನ್ನ ಹೈಡ್ರೋಫೋನ್ ಅಂತ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಲ್ಯಾಕ್ಟೋಮೀಟರ್ ಅಂತ. ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಹಾಲಿನ ಶುದ್ಧತೆ ಅಂದ್ರೆ ಎಷ್ಟು ಫ್ಯಾಟ್ ಇದೆ, ಎಷ್ಟು ಆ, ಒಂದು ಪ್ಯೂರಿಟಿ ಇದೆ ಹಾಲಿನ ಬಗ್ಗೆ ಅನ್ನೋದನ್ನ ಅಳಿಲಿಕ್ಕೆ ಈ ಒಂದು ಸಾಧನವನ್ನ ಯೂಸ್ ಮಾಡ್ತಾರೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು manometer. Actually it is a manometer. Manometer ಅಂದ್ರೆ ಈ ಒಂದು ಅನಿಲಗಳ ಒತ್ತಡ, ಅಂದ್ರೆ ಪ್ರೆಷರ್ ಆಫ್ ಗ್ಯಾಸಸ್ ಅಂತ ಕರೀತಾರೆ. ನಮ್ಮ ಒಂದು ವಾತಾವರಣದಲ್ಲಿ ಈ ಒಂದು ಅನಿಲಗಳ ಒತ್ತಡ ಎಷ್ಟಿದೆ ಅನ್ನೋದನ್ನ ಅಳಿಲಿಕ್ಕೆ ಯೂಸ್ ಮಾಡ್ತಕ್ಕಂತಹ one of the best instrument ಅದು ಮೊನೋಮೀಟರ್ ಅಂತ ಕರಿತೀವಿ. ಅದನ್ನ ನೀವು ಯಾವುದೇ ಕಾರಣಕ್ಕೂ ಮರಿಬೇಡಿ, ಯಾಕಂದ್ರೆ ಜನರಲಿ ಕೇಳ್ತಾ ಇರ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಮೈಕ್ರೋಫೋನ್. ಮೈಕ್ರೋಫೋನ್ ಏನ್ ಮಾಡುತ್ತೆ? It's related to us, ನಮ್ಗೆಲ್ರಿಗೂ ಕೂಡ ತುಂಬಾ ಆ ಸನಿಯಾಗಿರ್ತಕ್ಕಂಥದ್ದು. ಶಬ್ದ ಶಕ್ತಿಯನ್ನ ಏನ್ ಮಾಡುತ್ತೆ ಅಂತಂದ್ರೆ ಇದು ವಿದ್ಯುತ್ ಸಂಕೇತಗಳಾಗಿ ಪರಿವರ್ತನೆ ಅಂದ್ರೆ ಟ್ರಾನ್ಸ್ಲೇಟ್ ಮಾಡುತ್ತೆ. ನಾವೇನ್ ಮಾತಾಡ್ತೀವಿ ಆ ಮಾತಾಡಿದ್ರನ್ನ ಅದು ವಿದ್ಯುತ್ ಶಕ್ತಿಗಳನ್ನಾಗಿ ಟ್ರಾನ್ಸ್ಫರ್ ಮಾಡುತ್ತೆ. ಆ ರೀತಿ ಮಾಡ್ಬಿಟ್ಟು ನೆಕ್ಸ್ಟ್ ನಾವಿವಾಗ ಫಾರ್ ಎಕ್ಸಾಂಪಲ್ ಹೆಲೋ ಅಂತ ನಾವು ವಾಯ್ಸಲ್ಲಿ ಮಾತಾಡ್ತೀವಿ, ಆಕ್ಚುಲಿ ನಾವು ಶಬ್ದದಲ್ಲಿ ಮಾತಾಡ್ತೀವಿ, ಅದು ವಿದ್ಯುತ್ ಸಂಕೇತಗಳನ್ನಾಗಿ ಅವರಿಗೆ ಮತ್ತೆ ಹೆಲೋ ಅಂತ ಕೇಳಿಸ್ಬೇಕಲ್ವಾ, ಆ ರೀತಿ ಇರ್ತಕ್ಕಂಥದ್ದೇ ಮೈಕ್ರೋಫೋನ್. ಜನರಲಿ ಎಲ್ಲಾ ಮೊಬೈಲಲ್ಲಿ ಒಂದು ಆ, ನೀವೆಲ್ಲ ನೋಡಿರ್ಬೋದು, ಮೊಬೈಲಲ್ಲಿ ಕೆಳಗಡೆ ಒಂದು ಸಣ್ಣವಾಗಿರ್ತಕ್ಕಂಥ ಒಂದು ರಂಧ್ರ ಇರುತ್ತೆ, ಅಲ್ಲೊಂದು ಮೈಕ್ರೋಫೋನ್ ಇರುತ್ತೆ. ನೀವೇನೇನ್ ಮಾತಾಡ್ತೀರಾ ಅದೆಲ್ಲ ಏನ್ ಮಾಡುತ್ತೆ ಅಂತಂದ್ರೆ, ನೀವೇನೇನ್ ಮಾತಾಡ್ತೀರಾ ಅದನ್ನ ವಿದ್ಯುತ್ ಸಂಕೇತಗಳನ್ನಾಗಿ ಅಂದ್ರೆ ಕೋಡಿಂಗ್ ಮಾಡ್ಬಿಟ್ಟು ಟ್ರಾನ್ಸ್ಫರ್ ಮಾಡುತ್ತೆ. ಅದೊಂದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಉಪಕರಣ ಆಗಿರುತ್ತೆ. ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಅರಿವು ಇರಬೇಕು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಪೈರೋಮೀಟರ್. ಏನು ಪೈರೋಮೀಟರ್ ಅಂತಂದ್ರೆ ಜನರಲಿ ನಾವು ಹೇಳ್ಬೇಕು ಅಂದ್ರೆ ಈ ಪೈರೋಮೀಟರ್ನ ಈ ಸೂರ್ಯನ ಶಾಖವನ್ನ ಅಳಿಲಿಕ್ಕೆ ಯೂಸ್ ಮಾಡ್ತಾರೆ. ಅಂದ್ರೆ ಅಧಿಕ ತಾಪಮಾನ, ತುಂಬಾ ಈ ನಕ್ಷತ್ರಗಳ ತಾಪ ಎಷ್ಟಿದೆ ಅದೆಲ್ಲ ಅಳಿಲಿಕ್ಕೆ ಈ ಒಂದು ಪೈರೋಮೀಟರ್ನ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ರೆಡಾರ್ ಅಂತ. ಈ ರೆಡಾರ್ ಏನ್ ತುಂಬಾ ಇಂಪಾರ್ಟೆಂಟ್ ಇತ್ತೀಚಿನ ದಿನಗಳಲ್ಲಿ ನಾವು ಡಿಫೆನ್ಸ್ ಅಲ್ಲಿ ಆಗಿರ್ಬೋದು, ನಮ್ಮ ಒಂದು ದೇಶದ ಒಂದು ಕಾವಲನ್ನು ಕಾಯಬೇಕಾದ್ರೆ ಈ ಒಂದು ಡಿಫೆನ್ಸ್ ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ರೆಡಾರ್. ಈ ಹಾರಾಡ್ತಕ್ಕಂಥ ವಸ್ತುಗಳನ್ನ ಎಲ್ಲಿ ಹಾರಾಡ್ತಾ ಇದ್ದಾವೆ, ಎಷ್ಟು ದೂರದಲ್ಲಿದ್ದಾವೆ, ಮತ್ತೆ ಅವುಗಳ ಗಾತ್ರ ಏನು, ಇದನ್ನೆಲ್ಲ ಪತ್ತೆ ಹಚ್ಚಲಿಕ್ಕೆ ಈ ಒಂದು ರೆಡಾರ್ ಸಿಸ್ಟಮ್ ಅನ್ನ ಯೂಸ್ ಮಾಡ್ತಾರೆ. ಈ ಒಂದು ನಿಮ್ಗೆ ಗೊತ್ತಿರ್ಬೋದು ಮೇ ಬಿ, ಬಾವುಲಿ ಕೂಡ ಹಂಗೆ. ಆಕ್ಚುಲಿ ನಿಮ್ಗೆಲ್ಲ ಗೊತ್ತಿರ್ಬೋದು. ಈ ಬಾವುಲಿ ಒಂದು ವಿಶೇಷತೆ ಏನು ಅಂತಂದ್ರೆ, ಬೆಳಗಿನ ಜಾವ ಮಲ್ಕೊಂಡ್ಬಿಡುತ್ತೆ ಅದು. ನೈಟಲ್ಲಿ ಏನ್ ಮಾಡುತ್ತೆ, ಹಂಟಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಕ್ಚುಲಿ ಕಣ್ಣಿಂದ ಹಂಟಿಂಗ್ ಮಾಡ್ಲಿಕ್ಕೆ ಹೋಗಲ್ಲ ಅವರು. ಈ ಯಾವ ಬಾವುಲಿಗಳು, ಆ ಪಕ್ಷಿಗಳು ಏನ್ ಮಾಡ್ತಾವಂದ್ರೆ, ಆಲ್ರೆಡಿ ಅವ್ರ ಹತ್ರ ಏನ್ ಮಾಡಿದ್ದಾರೆ ಅಂತಂದ್ರೆ ರೆಡಾರ್ ಸಿಸ್ಟಮ್ ಅನ್ನ ದೇವ್ರು ಕೊಟ್ಟಿದ್ದಾನೆ ಅವಕ್ಕೆ. ಆ ರೆಡಾರ್ ಸಿಸ್ಟಮ್ ಇಂದ ಏನ್ ಮಾಡ್ತವೆ ಅಂತಂದ್ರೆ, ಯಾವ ಪಕ್ಷಿ ಎಷ್ಟು ದೂರಲ್ಲಿ ದೂರದಲ್ಲಿದೆ ಮತ್ತೆ ಅದರ ಗಾತ್ರ ಏನು, ಅದರ ಒಂದು ಎಷ್ಟು ಆಕಾರದಲ್ಲಿ ಇದೆ ಅನ್ನೋದ್ರ ಬಗ್ಗೆ ಪತ್ತೆ ಹಚ್ಕೊಂಡು ಏನ್ ಮಾಡ್ತವೆ ಅಂತಂದ್ರೆ ಹಂಟಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ತುಂಬಾನೇ ಇಂಪಾರ್ಟೆಂಟು. ಸೊ ಹಂಗಾಗಿ ಕೇಳ್ಬೋದು, ನೀವು ಕೂಡ ಎಲ್ಲರೂ ನೆನ್ಪಿಟ್ಟುಕೊಂಡ್ರೆ ತುಂಬಾ ಉಪಯೋಗ ಆಗುತ್ತೆ ಅಂತ ಅನ್ಕೊಂಡಿದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಪೆರಿಸ್ಕೋಪ್. ಈ ಪೆರಿಸ್ಕೋಪ್ ಅನ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂತಂದ್ರೆ, ಸಬ್ಮರೀನ್ಗಳಿರ್ತಾವಲ್ವ, ಈ ಸಬ್ಮರೀನ್ಗಳಿಂದ ಅವು ಆಕ್ಚುಲಿ ಸಬ್ಮರೀನ್ಗಳು ಕೆಳಗಡೆ ಸಮುದ್ರದ ಆಳದಲ್ಲಿರ್ತಕ್ಕಂಥವು. ಅಂದ್ರೆ ಆ ಸಬ್ಮರೀನ್ಗಳು ಹೋಗ್ಬೇಕಾದ್ರೆ ಮೇಲ್ಮಟ್ಟದಲ್ಲಿರ್ತಕ್ಕಂತಹ ಕೆಲವು ವಸ್ತುಗಳನ್ನ ವೀಕ್ಷಿಸಲು, ಅಂದ್ರೆ ನೋಡ್ಲಿಕ್ಕೆ, ಅಂದ್ರೆ ಆ ಒಂದು ವಸ್ತುಗಳು ಇದಾವ. ಫಾರ್ ಎಕ್ಸಾಂಪಲ್, ಒಂದು ಯಾವ್ದೋ ಒಂದು ಹಿಮಗಡ್ಡೆ ಇದೆ, ಯಾವ್ದೋ ಒಂದು ಯಾವ್ದೋ ಪ- ಆ, ಜಲಚರ ಪ್ರಾಣಿ ಇದೆ, ಎಷ್ಟು ಆಕಾರದಲ್ಲಿದೆ, ಇದನ್ನೆಲ್ಲ ಅವರು ವೀಕ್ಷಿಸ್ಲಿಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಪೆರಿಸ್ಕೋಪ್ ಅನ್ನ ಈ ಸಬ್ಮರೀನ್ಗಳಲ್ಲಿ ಯೂಸ್ ಮಾಡ್ತಾರೆ. ಅಂಡ್ ನೆಕ್ಸ್ಟ್ ಮುಂದೆ ಬಂದ್ಬಿಟ್ಟು ರೈನ್ ಗೇಜ್ ಅಂತ ಹೆಸರೇ ಹೇಳುತ್ತೆ. ರೈನ್ ಗೇಜು ಅಂತಂದ್ರೆ ಯಾವುದೇ ಒಂದು ಪ್ರದೇಶದಲ್ಲಾಗಿರ್ಬೋದು, ಯಾವುದೇ ಒಂದು ಸ್ಥಳದಲ್ಲಾಗಿರ್ಬೋದು, ಯಾವ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ, ಹತ್ತು ಸೆಂಟಿಮೀಟ್ರು ಅಥವಾ ten M M, fifty M M ಏನೋ ಒಂದು ಇದೆ, ಎಷ್ಟು ಮಿಲಿಮೀಟರ್ ಆಗಿರ್ಬೋದು, ಸೆಂಟಿಮೀಟರ್ ಆಗಿರ್ಬೋದು, ಮಳೆ ಎಷ್ಟು ಆಗ್ತಿದೆ ಅನ್ನೋದನ್ನ ಒಂದು ಅಳಿತಕ್ಕಂಥ ಸಾಧನವೇ ರೈನ್ ಗೇಜ್ ಅಂತ. ತುಂಬಾ ಈಸಿ ಆಗಿದೆ. ರೈನ್ ಅಂದ್ರೆ ಮಳೆ, ಗೇಜ್ ಅಂದ್ರೆ ಎಷ್ಟು ಆಗಿದೆ ಅನ್ನೋದ್ರ ಬಗ್ಗೆ ಅದು ನಿಮಗೆ ತಿಳಿಸ್ಕೊಡುತ್ತೆ. ಸೊ ಹಂಗಾಗಿ ನೀವು ಅದನ್ನ ಈಸಿಯಾಗಿ ನೆನ್ಪಿಟ್ಕೋಬಹುದು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಸಿಸ್ಮೋಮೀಟರ್ ಅಂತ. ಸಿಸ್ಮೋಮೀಟರ್ ಅಂತ ಕರೀತಾರೆ, ರಿಕ್ಟರ್ ಅಂತಾನೂ ಕರೀತಾರೆ. ಸೊ ಏನ್ ಮಾಡುತ್ತೆ ಇದು? ಈ ಒಂದು ಭೂಕಂಪ, ಯಾವುದೇ ಒಂದು ಪ್ರದೇಶದಲ್ಲಿ ಭೂಕಂಪ ಆಗಿದೆ ಅಂತಂದ್ರೆ ಎಷ್ಟು ರಭಸದಲ್ಲಿ ಭೂಕಂಪ ಆಗಿದೆ, ತೀವ್ರತೆ, ಆ ಒಂದು ಭೂಕಂಪದ ತೀವ್ರತೆಯನ್ನ ಅಳಿಲಿಕ್ಕೆ ಈ ಒಂದು ಸಾಧನವನ್ನ ಅಥವಾ ಉಪಕರಣವನ್ನ ಉಪಯೋಗಿಸ್ತಾರೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಬಹಳ ಜನಕ್ಕೆ ಇದು ಕನ್ಫ್ಯೂಸಿಂಗ್ ಇದೆ, ಸ್ಪೀಡೋಮೀಟರ್ ಮತ್ತು ಓಡೋಮೀಟರ್ ಅಂತ ಅಂದ್ಬಿಟ್ಟು. ಸ್ಪೀಡೋಮೀಟರ್ ಅಂತಂದ್ರೆ ಯಾವುದೇ ಒಂದು ವೆಹಿಕಲ್ ಇದೆ ಅಂದ್ರೆ ಎಷ್ಟು ವೇಗದಲ್ಲಿ, ಮೀನ್ಸ್ ಜವದಲ್ಲಿ ಹೋಗ್ತಾ ಇದೆ ಅನ್ನೋದು. ಅಲ್ಲಿ ಯಾವುದೇ ಒಂದು ಕಾರ್ ತಗೊಳ್ಳಿ ಅಥವಾ ಬೈಕ್ ತಗೊಳ್ಳಿ, ಅಲ್ಲಿ ಒಂದು ನಿಡಲ್ ಇರುತ್ತೆ, ಫಾರ್ಟಿನೋ ಫಿಫ್ಟಿನೋ ಸಿಕ್ಸ್ಟಿನೋ ಇರುತ್ತೆ. So what does it indicates ಅಂತಂದ್ರೆ ನೀವು ಎಷ್ಟು ಜವದಲ್ಲಿ ಹೋಗ್ತಾ ಇದ್ದೀರಿ ಅನ್ನೋದನ್ನ ಅದು ಇಂಡಿಕೇಟ್ ಮಾಡೋದು. ಆದ್ರೆ ಓಡೋಮೀಟರ್ ಹಂಗಲ್ಲ, ಅಲ್ಲಿ ಸ್ಟಾರ್ಟಿಂಗಿಂದ ಒಂದು ಬೈಕನ್ನು ಅಥವಾ ಒಂದು ವೆಹಿಕಲನ್ನು ತಗೊಂಡಾಗಿಂದ ಹಿಡ್ಕೊಂಡು ಎಷ್ಟು ದೂರ ಕ್ರಮಿಸಿದೆ, that is called odometer. ಎಷ್ಟು ಓಡಿದೆ, ಸ್ಪೀಡ್ ಅಂದ್ರೆ ಎಷ್ಟು ಸ್ಪೀಡಾಗಿ ಹೋಗ್ತಾ ಇದೆ, ಇಷ್ಟು ಡಿಫ್ರೆನ್ಸ್. ಜಾಸ್ತಿ ಕನ್ಫ್ಯೂಷನ್ ಬೇಡ, ಯಾಕಂದ್ರೆ ಸ್ಪೀಡ್ ಅಂದ್ರೆ ಎಷ್ಟು ಸ್ಪೀಡಾಗಿ ಹೋಗ್ತಾ ಇದ್ದೀರಾ, ಓಡೋಮೀಟರ್ ಅಂದ್ರೆ ಎಷ್ಟು ಓಡಿದೆ ಅಷ್ಟೇ. ಸೊ ಹಂಗಾಗಿ ಇದನ್ನ ನಾವು ಸ್ವಲ್ಪ ತುಂಬಾ ಮಕ್ಕಳು ಏನ್ ಮಾಡ್ತಾರೆ ಅಂತಂದ್ರೆ ಕನ್ಫ್ಯೂಸ್ ಅಲ್ಲಿ ಇದ್ಬಿಡ್ತಾರೆ. ಸೊ ಹಂಗಾಗಿ ಬೇಡ, ಸ್ಪೀಡ್ ಅಂದ್ರೆ ಎಷ್ಟು ಸ್ಪೀಡಾಗಿ ಹೋಗ್ತಾ ಇದೆ, ಓಡೋಮೀಟರ್ ಅಂದ್ರೆ ಎಷ್ಟು ಓಡಿದೆ ಅಷ್ಟೇ, ಸಿಂಪಲ್ ಆಗಿ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಪಿಗ್ಮೋ ಮೊನೋಮೀಟರ್, ರಕ್ತದ ಒಂದು ಒತ್ತಡವನ್ನ ಅಂದ್ರೆ ಬ್ಲಡ್ ಪ್ರೆಷರ್ ಅಂತ ಕರಿತೀವಲ್ಲ, ಅದನ್ನ ನಾವು ಮೇಜರ್ ಮಾಡ್ಲಿಕ್ಕೆ ಇದನ್ನ ಯೂಸ್ ಮಾಡ್ತೀವಿ. ಸೊ ತುಂಬಾ ಜಾಸ್ತಿ ಉಪಕರಣಗಳಾಗಿರೋದ್ರಿಂದ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಇಪ್ಪತ್ತೈದನೇ ನಂಬರ್ವರೆಗೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಒಂದು ಸೈನ್ಸ್ ಅಲ್ಲಿ ಬರತಕ್ಕಂತಹ ಅತಿ ಮುಖ್ಯವಾಗಿರತಕ್ಕಂತಹ ಕೆಲವೊಂದು ಉಪಕರಣಗಳನ್ನ ನಮ್ಮ ದಿನನಿತ್ಯ ಜೀವನದಲ್ಲಾಗ್ಲಿ ಅಥವಾ ನಮ್ಮ ಒಂದು ಸಮಾಜದಲ್ಲಾಗ್ಲಿ ನಾವು ಇದನ್ನು ಯೂಸ್ ಮಾಡ್ತೀವಿ. ಸೊ ನಾನೇನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಸ್ಪಿಗ್ಮೋ ಮೊನೋಮೀಟರ್ ವರೆಗೂ ಕೂಡ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ಒಂದು ವೇಳೆ ನಿಮ್ಗೆ ಇದ್ರ ಬಗ್ಗೆ ಏನಾದ್ರೂ ಕೂಲಂಕಷವಾಗಿ ಏನು ಡೌಟ್ಸ್ ಇದ್ರೂ ಕೂಡ ಸರಾಗವಾಗಿ ಕೇಳಬಹುದು, ಏನೇ ಇದ್ರೂ ಕೂಡ ಆ ರೀತಿ any suggestions heartily welcome to all of you. ಆ ರೀತಿ ಏನೂ ಇಲ್ಲ, ಯಾಕೆ ಅಂತಂದ್ರೆ ಇದು ಒಂದು ಸಣ್ಣ ಪ್ರಯತ್ನ ಇದೆ, ಎಲ್ರಿಗೂ ಹೆಲ್ಪ್ ಆಗ್ಲಿ ಅಂತ ನಾನೇ ಇವತ್ತಿನ ದಿವಸ ಇದನ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮೆಲ್ಲರ ಒಂದು ಸಹಕಾರ ಆಗ್ಲಿ, ಒಂದು ನಿಮ್ಮ ಒಂದು ಮೆಚ್ಚುಗೆ ಆಗ್ಲಿ ಇದ್ದಿದ್ದೇ ಆದ್ರೆ ಮುಂದಿನ ದಿನಮಾನಗಳಲ್ಲಿ ಒಂದು ಸೈನ್ಸ್ ಬಗ್ಗೆ ಆಗ್ಲಿ ಕಂಪ್ಲೀಟ್ ಆಗಿ ಬಯಾಲಜಿ ಇರ್ಬೋದು, ರಸಾಯನಶಾಸ್ತ್ರ ಇರ್ಬೋದು, ಭೌತಶಾಸ್ತ್ರ ಇರ್ಬೋದು, ಎಲ್ಲ ಮೂಲಮಾನಗಳಲ್ಲಿ ಬರ್ತಕ್ಕಂತಹ ಬೇಸಿಕ್ ನಾಲೆಜ್ ಅನ್ನ ನಿಮ್ ಜೊತೆ ಹಂಚ್ಕೊಳ್ಳಿಕ್ಕೆ ನಾನು ತುಂಬಾ ಇಷ್ಟಪಡ್ತಿದ್ದೀನಿ. Okay, thank you.